ಹಾಯ್ ಮತ್ತಿರೆಗ್ಲ ಹಾಯ್ ಪಂದ್ ಏನಿದೆ ವಿಡಿಯೋ ನನ್ನ ಸ್ಟಾರ್ಟ್ ಮಲ್ತೊಂದುಲ್ಲೆ. ಅಂಚ ಎನ್ನ ಚಾನಲ್ ನಿಕುಲು ಫಸ್ಟ್ ಟೈಮ್ ತುಪಿನಿಂದಂಡ ಸಬ್ಸ್ಕ್ರೈಬ್ ಮಲ್ಜಾಡ ಸಬ್ಸ್ಕ್ರೈಬ್ಲ ಮಲ್ಪಲೆ, ಅಂಚೊಂಜಿ ಲೈಕ್ಲ ಮಲ್ಪಲೆ, ಕಮೆಂಟ್ ಮಲ್ಪಲೆ, ಶೇರ್ ಮಲ್ಪಲೆ, ವಿಡಿಯೋ ಕಂಟಿನ್ಯೂ ತೂದು ಸಪೋರ್ಟ್ಲ ಮಲ್ಪಲೆ. ಯಾನ್ ಇನಿ ಮಲ್ಪುನ ರೆಸಿಪಿ ದಾದ ಪಂಡ ಒಂಜಿ healthy ರೆಸಿಪಿ. ವಿಡಿಯೋನ್ ಸ್ಕಿಪ್ ಮಲ್ತ್ ತೂವೊಡ್ಚಿ. ಸಿರಿಧಾನ್ಯನು ಉಪಯೋಗ ಮಲ್ತದು ಯಾನ್ ನೆಟ್ಟಿಡ್ದು ಒಂಜಿ ಅಪ್ಪದ ರೆಸಿಪಿ ಮಲ್ಪೆ. ಅವು ಮಸಾಲ ಅಪ್ಪ, ಖಾರದ ಅಪ್ಪ, ತೀಪೆದ ಅತ್ತು. ಖಾರ ಪಂಡ ಮಸ್ತ್ ಖಾರಲ ಇಪ್ಪುಜಿ. ಜೋಕ್ಲೆಗ್ ನಮಕ್ ಮಾತ್ರೆಗ್ಲ ಬಾಯಿ ರುಚಿಯಾದ್ ಜೀವಗ್ಲ ಎಡ್ಡೆ ಆಯಿನಂಚಿತ್ತಿನ ರೆಸಿಪಿ ನಾನು ಇನಿ ಶೇರ್ ಮಲ್ಪುನು ನಿಕಲ್ನ ಒಟ್ಟುಗು. ವಿಡಿಯೋನ ಸ್ಕಿಪ್ ಮಲ್ಪೊಡ್ಚಿ, ಕುಡೋರ ಪನೊಂದುಲ್ಲೆ, ಕಂಟಿನ್ಯೂ ತೂಲೆ ಪಂದ್ ಇಂಥ ವಿಡಿಯೋನ ಸ್ಟಾರ್ಟ್ ಮಲ್ಪುಗ. ಆಯ್ನತ್ ವಿಡಿಯೋನ ಶೇರ್ಲ ಮಲ್ಪಲೆ ಪಂದ್ ಇಂಥ ವಿಡಿಯೋನ ಕುಡೋರ ಪನೊಂದುಲ್ಲೆ. ಸ್ಟಾರ್ಟ್ ಮಲ್ಪುಗ ನಮ್ಮ ಎಂಚ ಮಲ್ಪುನು ಪಂದ್ ತೂಕ. ಒಂಜಿ ಪಾವ್ದಾತ್ ಬೊಳಂತರಿ, ಅರ್ಧ ಪಾವ್ದಾತ್ ರಾಗಿ, ಅರ್ಧ ಪಾವ್ದಾತ್ ನವಣೆ. ನವಣೆ ಬೊಕ್ಕ ರಾಗಿನ ಯಾನ್ ಒಂಜಿ ಎಡ್ಮ ಗಂಟೆ ನನೆತ್ತೀತೆ. ಐನ್ ಲಾಯ್ಕ್ ಮಲ್ತ್ ಅರ್ಕಂಜಿ ದೆತ್ತುದು ಉಪಯೋಗ ಮಲ್ಪೊಡು. ಅಂಚನೆ ಅರಿನ್ ಯಾನ್ ಒಂಜಿ ಮೂಜಿ ಗಂಟೆ ದಾತೆ ನನೆದಿನಿ. ಐಕ್ ಒಂಜಿ ಪುಂಡಿ ದಾತ್ ಬಜಿಲ್ ದೆತೊಂದೆ, ಉಂದು ಕಡೆರೆ ಪಾಡ್ನಗ ಪಾಡೊಡು. ಅಂಚನೆ ಪೂರೆನ್ ಅರ್ಕಂಜಿ ಪೊರ್ಲು ಮಲ್ತ್ ದೆತ್ತುದು ಮಿಕ್ಸಿ ಜಾರ್ ಪಾಡ್ದು ಕಾಯಿ ಮುಂಚಿಲ ಒಂಜಿ ರಡ್ಡ್ ಕಾಯಿ ಮುಂಚಿ ಬೊಕ ಒಂಜಿ ತುಂಡು ಶುಂಠಿ ಪಾಡ್ದು ಸಣ್ಣ ಕಡೆವೆ ಯಾನ್. ಇತ್ತೆ ಉಂದು ಉಂಡತೆ ಅರ್ಧ ಸಣ್ಣ ಒಂದು ಬನ್ನಗ ರುಚಿಗೆ ಬೋಡಾಯಿನತ್ ಉಪ್ಪು ಪಾಡ್ದು ನೆನ್ನ ಸಣ್ಣ ಕಡೆವೆ. ಅಲ್ಲಿ ಬಂದ ರೆಡಿ ಆತಂಡು ಬಂದೊಂದು ಲಾಯ್ಕ್ ಮಲ್ತದು ಉರ್ಗಾಗ ದುಮ್ನಾನಿ ಕಡೆದೀದು ಮೊನದಾನಿ ಕಾಂಡೆಗ್ ಮಲ್ಪರೆಗ್ ಯಾನೊಂದು ರೆಡಿ ಮಲ್ತೀನಿ. ಮೊನದಾನಿ ಕಾಂಡೆ ಬಂದ ರೆಡಿ ಆತಂಡು ತುಲೆ ಉರ್ಗುದು ಬಾರಿ ಶೋಕುಡು ರೆಡಿ ಆತಂಡು. ಅರಿನ ಒಂಜಿ ಮೂಜಿ ಗಂಟೆ ನನೆತಂಡೆ ಯಾವು ರಾಗಿ ಬೊಕ್ಕ ನವಣೆನ್ ಮಾತ್ರ ಮಸ್ತ್ ಪೊರ್ತು ನನೆಪೊಡು. ಇತ್ತೆ ಒಂಜಿ ಬಣಲೆಗ್ ಒಂಜಿ ರಡ್ಡ್ ಸ್ಪೂನ್ ದಾತ್ ತಾರೆದೆಣ್ಣೆ, ರಡ್ಡ್ ಸ್ಪೂನ್ ತಾರೆದೆಣ್ಣೆ ಯಾವು ಜಾಸ್ತಿ ಪಾಡೊಡ್ಚಿ. ಐಕ್ ಒಂತೆ ತಾರೆದೆಣ್ಣೆ ಬೆಚ್ಚ ಆನಗ ಸಾಸೆಮಿ ಒಂದು ಒಗ್ಗರಣೆ ರೆಡಿ ಮಲ್ಪುನು ಅಪ್ಪಗ್ ಪಾಡ್ರೆಗ್. ಐಟೆಡ್ ಬೊಕ್ಕ ಕಡಲೆಬೇಳೆ, ಕಡಲೆಬೇಳೆಡ್ ಕಂಜೂಸಿ ಬೊಡ್ಚಿ, ಒಂಜಿ ಸ್ಪೂನ್ ಫುಲ್ ಪಾಡ್ಲೆ, ಅವು ಎಡ್ಡೆ ಆಪುಂಡು ಅಪ್ಪ ಕಾಯ್ದಾನ ತಿನ್ನಗ. ಬೇಳೆ ಕಾಯೊಂದು ಬರ್ಪುಂಡು ತುಲೆ, ಬೇಳೆ ಫ್ರೈ ಆವೊಂದು ಬನ್ನಗ ಕಟ್ ಮಲ್ತಿತ್ತಿನ ಒಂಜಿ ನೀರುಳ್ಳಿ ಪಾಡೊಂದುಲ್ಲೆ ಅನ್ನೆಕ್. ನೀರುಳ್ಳಿ ಮಸ್ತ್ ಕೆಂಪಾವೊಡು ಪಂದಿಜ್ಜಿ, ಹದೋಟು ಬಾಡುಂಡಯ್ಯವು ಪಂಡ ಅಪ್ಪದೊಟ್ಟು ಕೂಡ ಬೀಪುಂಡು, ಅದಗ ಎಡ್ಡೆ ರುಚಿ ಬರ್ಪುಂಡು. ಐಟೆಡ್ ಬೊಕ್ಕ ಒಂಜಿ ಅರ್ಧ ಕಪ್ಪುದಾತ್ ಕಾರ್ನ್ ಕಾರ್ನ್ ಪಾಡೊಂದುಲ್ಲೆ ಯಾನ್. ಅವು ಬಾರಿ ರುಚಿ ಆಪುಂಡು. ನೆತ್ತ ಬದಲಿಗೆ ಕ್ಯಾರೆಟ್, ಕ್ಯಾಪ್ಸಿಕಮ್ ಅವುಲ ಕಟ್ ಮಲ್ತ್ ನಿಕುಲು ಪಾಡೊಲಿ. ಯಾನ್ ಕಾರ್ನ್ ಪಾಡೊಂಡೆ. ಐಟ್ ಬೊಕ್ಕ ಒಂಚೂರು ಉಪ್ಪು ಪಾಡೊಂದುಲ್ಲೆ. ಉಪ್ಪು ಪಾಡ್ಂಡ ಬೇಗ ಬಾಡುಂಡು ಪಂದ್. ಯಾನ್ ಬಂದೊಗು ಉಪ್ಪು ಪಾಡ್ದೆ, ಖಾಲಿ ನೆಕ್ ಮಸಾಲೆಗ್ ಮಾತ್ರ ಏತ್ ಬೋಡು ಆತ್ ಉಪ್ಪು ಪಾಡೊನ್ನಿ. ಇತ್ತೆ ಒಂತೆ ತಾರಾಯಿ ಪಿರಿದೀತೆ ಅವೆನ್ನ ಪಾಡೊನ್ವೆ ನೆಕ್.
ಯಾನ್ ಅವು ಬಂದಡ್ ಅರ್ಧ ದಾತೆಕ್ ಮಾತ್ರ ಯಾನ್ ಏತ್ ಬೋಡು ಮಸಾಲ ಆತ್ ಮಸಾಲ ಯೂಸ್ ಮಲ್ತೀನಿ. ಬೊಕ ಯಾನ್ ಪೂರೆಕ್ಲ ಮಸಾಲ ಪಾಡ್ಯಡ ಎಂಕುಲು ಮೂಜಿ ಜನ ಇಪ್ಪುಂಡು ಹೆಚ್ಚಾಪುಂಡು ಐಕೋಸ್ಕರ ಅವು ರಡ್ಡ್ ದಿನಕ್ಕೂ ಬಂದ ಯೂಸ್ ಆಪುಂಡು. ಸರಿ ಮಿಕ್ಸ್ ಮಲ್ತೊನ್ಗ ಒರ ಮಿಕ್ಸ್ ಪೂರ ಆಯಿನೆಡ್ದ್ ಬೊಕ್ಕ ನೆಕ್ ಖಾರ ಗೊತ್ತುಂತೆ ಸಣ್ಣ ಮಲ್ತ್ ಕಾಯಿ ಮುಂಚಿ ಕಟ್ ಮಲ್ತಡಲ ಆಪುಂಡು. ಯಾನ್ ಮುಂಚಿದ ಪೊಡಿ ಪಾಡೊಂಡೆ ಕಾಯಿ ಮುಂಚಿ ನಮಕ್ ಅಗ್ಗೆರೆ ತಿಕ್ಕುಂಡತೆ ಸುರುಟು ಯಾನ್ ಬಂದ ಕಡೆನಗ ಕಾಯಿ ಮುಂಚಿ ಪಾಡ್ದೆ ಅಂಚಾದ್ ಮುಂಚಿದ ಪೊಡಿ ಇತ್ತೆ ಪಾಡೊಂಡೆ. ನಿಕಲೆಗ್ ಒವ್ವು ಇಷ್ಟ ಆಪುಂಡು ಅವೇನು ಪಾಡೊನೊಲಿ. ರಡ್ಡ್ ಪಾಂಡಲ ಖಾರದ ರುಚಿ ಬರ್ಪುಂಡು. ನಿಕಲೆಗ್ ದಾದ ಇಷ್ಟ ಆಪುಂಡು ಕಾಯಿ ಮುಂಚಿ ಇಷ್ಟ ಆಂಡ ಕಾಯಿ ಮುಂಚಿ ಪಾಡೊಲಿ. ಇತ್ತೆ ಉಂದು ಪೂರ ಪಾಡ್ದೆ ಬೊಕ ಒಂಚೂರು ಮಂಜೊಲ್ದ ಪೊಡಿಲ ಪಾಡೊಂಡೆ. ಬೊಕ ಒಂತೆ ಕಟ್ ಮಲ್ತಿತ್ತಿನ ಕೊತ್ತಂಬರಿ ಸೊಪ್ಪು ಪಾಡ್ದು ಸರಿ ಮಿಕ್ಸ್ ಮಲ್ತುದು ಬೊಕ ಗ್ಯಾಸ್ ಆಫ್ ಮಲ್ಪುಗ. ಉಂದು ಚಪ್ಪೆ ಆವಡ್ ಬೆಚ್ಚ ಬೆಚ್ಚನೆ ಬಂದೋಗು ಪಾಡ್ನು ಬೊಡ್ಚಿ ಪಾಡೊಲಿ ದಾಲ ತೊಂದ್ರೆ ಇಜ್ಜಿ ಚಪ್ಪೆ ಆಡ್. ಅದ ಮುಟ್ಟ ಯಾನ್ ಬೇತೆ ಒಂಜಿ ಕೆಲಸ ರೆಡಿ ಆನ ಮುಟ್ಟ ಒಂದು ಚಪ್ಪೆ ಆಪುಂಡು. ಇತ್ತೆ ತುಲೆ ಯಾನ್ ಪಂದಿತ್ತತೆ ಉಂದು ಬಂದ ಉರ್ಗುದು ರೆಡಿ ಆತುಂಡು ಪಂದ್ ನೆಟ್ ಒಂಜಿ ಅರ್ಧದಾತ್ ಯಾನ್ ಗೆಪ್ಪುವೆ. ಬಾರಿ ಶೋಕಾದ್ ಬಂದ ರೆಡಿ ಆತುಂಡು ಉರ್ಗುದು. ನೆಟ್ ಯಾನ್ ತುಲೆ ಅರ್ಧದಾತ್ ಗೆತ್ತೆ ಅಂದ್ ಪಂಡತೆ ಉಂದೆನ್ ಸಪ್ರೇಟ್ ದೀಪೆ. ಇತ್ತೆ ಉಂದೆಕ್ ಅವು ಮಸಾಲ ಮಲ್ತಿತ್ತೆ ಅವೇನ್ ಪಾಡೊಂದುಲ್ಲೆ ಯಾನ್. ನೆಟ್ ಕಡಲೆ ಬೇಳೆ ಕಾರ್ನ್ ಪೂರ ಅಪ್ಪ ಕಾಯ್ದಾಯಿ ಬೊಕ್ಕ ತಿಂಡ ತಿಕ್ಕುಂಡು ಬಾರಿ ಶೋಕ್ ಆಪುಂಡು. ಇತ್ತೆ ಅಪ್ಪದ ಕಾವಲಿ ಕುಂಡತೆ ಪೂರ ಎಣ್ಣೆ ಪೂಜೊಂಡೆ ಯಾನ್ ಎಡ್ಮೆದೆಣ್ಣೆ ಪೂಜೊಂಡೆ. ರಿಫೈನ್ಡ್ ಆಯಿಲ್ ಆಪುಂಡು ಎಂಕ್ ಎಡ್ಮೆದೆಣ್ಣೆ ಇಷ್ಟ ಆಪುಂಡು ಇಜ್ಜಿಂಡ ನೆಯ್ಯಿ ಪಾಡೊಂಡು ಅವೇ ರುಚಿ ಆಪುಂಡು. ಪೂರ ಎಕ್ಲ ಒಂತೊಂತೆ ಬಂದ ಪಾಡೊಂದುಲ್ಲೆ ಯಾನ್. ಮೂಜೆರ್ದ್ ನಾಲ್ ನಿಮಿಷ ಬೋಡಾಪುಂಡು ಒಂಜಿ ಸರ್ತಿದ ಅಪ್ಪ ಬೇಯರೆಗ್. ಯಾನ್ ಫ್ಲೇಮ್ ಒಂತೆ ಸ್ಲೋಟೆ ದೀಪೆ, ಫಾಸ್ಟ್ ದಿಂಡ ಬೇಗ ಕರೆಂಟ್ದ್ ಪೋಪುಂಡು. ಇತ್ತೆ ಪೂರ ಎಕ್ಲ ಪಾಡ್ದ ಆಂಡ ಇತ್ತೆ ಬಾಯಿ ಮುಚ್ಚಿಗ. ಬಾರಿ ಒಂಜಿ ರುಚಿ ಆಯಿನ ಚಟ್ನಿಲ ಬೋಡು ಪಂದಿಜ್ಜಿ ನೆಕ್ ಆತ್ ಒಂಜಿ ರುಚಿ ಆಯಿನ ಅಪ್ಪ ರೆಡಿ ಆಪುಂಡು. ತುಲೆ ಒಂದ್ ಸೈಡ್ ಕಾಯ್ದನು ಟರ್ನ್ ಮಲ್ತ್ ಪಾಡ್ಗ ಉಂದೆನ್. ದಾಲ ಬಂಗಚಿ ಈಸಿ ಆದ್ ಲಕ್ಕುಂಡು. ಉಂದು ಮಾತೆರೆಗ್ಲ ಬಾಯಿ ರುಚಿ ಆಪುಂಡು ಜೋಕ್ಲೆಗ್ ಪನ್ಪಿನತ್ ಮಲ್ಲಕಲೆಗ್ಲ ಮಾತೆರೆಗ್ಲ ಚಾಕ್ ಒಂಜಿ ತಿಂಡಿಲ ಆಪುಂಡು. ಬೊಕ್ಕ ಹೆಲ್ತ್ಗ್ಲ ಮಸ್ತ್ ಎಡ್ಡೆ ಆಯಿನ ಅಂಚಿತ್ತಿನ ನಿಕುಲು ಟ್ರೈ ಮಲ್ತುಲೆ. ರಡ್ಡ್ ಸೈಡ್ಲ ಲಾಯ್ಕ್ ಕಾಯ್ದುಂಡು ಇತ್ತೆ ಗೆತ್ತೊಂದುಲ್ಲೆ ಯಾನ್. ಸೆಕೆಂಡ್ ಟೈಮ್ ಕುಡೊರ ಮಲ್ಪುವೆ. ಉಂದೆಕ್ ತೀಪೆ ಇಷ್ಟ ಇತ್ತುಂಡ ಬೆಲ್ಲಲ ಪಾಡ್ದು ಮಲ್ಪೊಲಿ, ಬೆಲ್ಲ ಪಾಡ್ರೆ ಬಲ್ಲಿ ಪಂದಿಜ್ಜಿ. ಯಾನ್ ಉಂದು ವೆಜಿಟೇಬಲ್ ಪೂರ ಪಾಡ್ನ ಉಂಡತೆ ಅವು ಒಂಜಿ ರುಚಿ ಬೇತೆನೆ ಇಪ್ಪುಂಡು, ಐಕೋಸ್ಕರ ಅಂಚ ಪಾಡ್ದು ಮಲ್ತೆ. ರಡ್ಡ್ ಸರ್ತಿ ದಾಲ ಲಾಯ್ಕ್ಡ್ ಕಾಯ್ದುಂಡು ತೂಲೆ. ಫ್ಲೇಮ್ ಒಂತೆ ಸ್ಲೋ ದೀವೊಡು ಇಜ್ಜಿಂಡ ಕರೆಂಟ್ ಉಂಡು. ರುಚಿ ರುಚಿ ಆಯಿನ ಅಪ್ಪ ರೆಡಿ ಆಪುಂಡು ಅದಗ.
ಬೊಕ ಈ ಚಳಿತ ಟೈಮ್ಡ್ ನವಣೆ ರಾಗಿ ಪೂರ ತಿಂಡಲ ಮಸ್ತ್ ಎಡ್ಡೆ. ರೆಡಿ ಆತುಂಡು. ನೆಟ್ ಕಾರ್ನ್ ತೋಜುಂಡು, ಕಡಲೆ ಬೇಳೆ ತೋಜುಂಡು. ತೋಜುಲಕ್ಕನೆ ಅತ್ತ್ ತಿಂಡ್ರೆಗ್ಲ ಮಸ್ತ್ ರುಚಿ ಆಪುಂಡು. ಚಟ್ನಿದ ಅಗತ್ಯಲ ಇಜ್ಜಿ. ಮಸ್ತ್ ಎಡ್ಡೆ ಆಯಿನ ಒಂಜಿ healthy ಆಯಿನ ರೆಸಿಪಿ ನಿಕಲ್ನೊಟ್ಟು ಶೇರ್ ಮಲ್ತೆ. ವಿಡಿಯೋ ಇಷ್ಟ ಆಂಡ ಶೇರ್ ಮಲ್ಪರೆ ನಿಕುಲ್ಲ ಮದೆ ಪೋಡ್ಚಿ. ಅಂಚನೆ ಸಬ್ಸ್ಕ್ರೈಬ್ ಮಲ್ಪಂದೆ ತೂವೊಂದುಲ್ಲರ್ ಸಬ್ಸ್ಕ್ರೈಬ್ ಸಪೋರ್ಟ್ಲ ಮಲ್ಪಲೆ, ಆಯ್ನತ್ ವಿಡಿಯೋನು ಶೇರ್ಲ ಮಲ್ಪಲೆ ಪಂದ್ ಇನಿತ ವಿಡಿಯೋ ನಾನು ಇಡೆಗೆ ಎಂಡ್ ಮಲ್ತೊಂದುಲ್ಲೆ. Okay, bye.